ಹನುಮಂತನೇ ಗೆಲ್ಬೇಕು.
Big boss ನೋಡ್ತೀರಣ್ಣ?
ಹೌದು, ನೋಡ್ತೀವಣ್ಣ.
ನಿಮ್ಗೆ ಯಾರು ಇಷ್ಟ ಅಣ್ಣ ಬಿಗ್ ಬಾಸ್ ಅಲ್ಲಿ?
ಹನುಮಂತ.
ಹನುಮಂತ. ಯಾರು ಗೆಲ್ಬೇಕಣ್ಣ ಈ ವರ್ಷ?
ಹನುಮಂತನೇ ಗೆಲ್ಬೇಕು.
ಹೌದಣ್ಣ. ಟಾಪ್ ಐದಲ್ಲಿ ಐದು ಜನರಲ್ಲಿ ಯಾರು ಬರ್ತಾರೆ? ಐದು ಜನ.
ರಜತ್ ಬರ್ತಾನೆ, ತ್ರಿವಿಕ್ರಮ್ ಬರ್ತಾನೆ,
ರಜತ್ ಬರ್ತಾನೆ, ತ್ರಿವಿಕ್ರಮ್ ಬರ್ತಾನೆ,
ಮೋಕ್ಷಿತ.
ಮೋಕ್ಷಿತ ಬರ್ತಾಳೆ,
ನನ್ನ ಪ್ರಕಾರ ಇವನ್ ಬಂದರೆ ಸರಿ. ಯಾರು?
ಧನ್ರಾಜ್.
ಹನುಮಂತನ ಫ್ರೆಂಡ್ ಧನ್ರಾಜ್ ಒಳ್ಳೆಯದು.
ಧನ್ರಾಜ್ ಬಂದ್ರೆ ಒಳ್ಳೇದು. ಹೌದಣ್ಣ. ಇವಾಗ ನೀವು ತ್ರಿವಿಕ್ರಮ್ ಬಗ್ಗೆ ಹೇಳೋದು ಅದೇನ್ ಹೇಳ್ತೀರಣ್ಣ?
ಚೆನ್ನಾಗಿ ಆಡ್ತಾವ್ರೆ ಅವರೆಲ್ಲ, ಸಿಟಿಯವರು, ಅವ್ರಿಗೆಲ್ಲ ವಿಚಾರ ಗೊತ್ತಿರೋರು.
ಚೆನ್ನಾಗಿ ಆಡ್ತಿದ್ದಾನೆ.
ಆದರೂ ಅವ್ರು ಚೆನ್ನಾಗಿ ಆಡ್ತಾವ್ರೆ. ಆದರೂ ಏನು ಗೊತ್ತಿಲ್ಲದೆ ಹನುಮಂತ ಬಂದು ಅಷ್ಟು ಆಡ್ತಾವನಲ್ಲ, ಅವ್ರಿಗೆ ಟಫ್ ಕಾಂಪಿಟೇಟರ್ ಆಗವನೆ, ಅವನೇ ಗೆಲ್ಲಬೇಕು. ಧನರಾಜು ಸೆಕೆಂಡ್ ಬರಬೇಕು.
ಹಳ್ಳಿ ಪ್ರತಿಭೆ ಅಣ್ಣ ಧನ್ರಾಜು ಗೆಲ್ತಾನೆ ಅನ್ಸುತ್ತಾ ನಿಮ್ಗೆ?
ಖಂಡಿತವಾಗೂ ಸೆಕೆಂಡರು ಬರಬೇಕು ಅವನು. ಯಾಕೆಂದ್ರೆ ರಿಯಲ್ ಆಡ್ತಾ ಇರೋನು ಅವನೇ, ಫೇಕ್ಸ್ ಇಲ್ಲ. ಸೇಮ್ ಹನುಮಂತನ ಥರನೇ ಆಡ್ತಾ ಇದ್ದಾನೆ ಧನರಾಜ್.
ಮಂಜುನಾಥ್ ಬಗ್ಗೆ ಹೇಳೋದಾದ್ರೆ, ಮಂಜುನಾಥ್ ಬಗ್ಗೆ ಹೇಳೋದಾದ್ರೆ?
ಮಂಜಣ್ಣ ಅವರೆಲ್ಲ ಫಿಲಿಮ್ ಇಂಡಸ್ಟ್ರಿಯಲ್ಲಿ ಬಂದವರು, ಚೆನ್ನಾಗಿದ್ದಾರೆ, ಚೆನ್ನಾಗೂ ಆಡ್ತಾರೆ. ಬಟ್ ಆದ್ರೂ ನನ್ನ ಪ್ರಕಾರ ಹನುಮಂತ ಧನರಾಜೆ.
ಹನುಮಂತು, ಧನ್ರಾಜ್. ಇವತ್ತು ಡಬಲ್ ಎಲಿಮಿನೇಷನ್ ಇದೆ ನಾಳೆ.
ಹೌದು.
ಅದು ಯಾರು ಹೋಗ್ತಾರೆ ಅನ್ಸುತ್ತೆ ನಿಮ್ಗೆ?
ನನ್ನ ಅನಿಸಿಕೆ ಭವ್ಯಗೌಡ.
ಭವ್ಯಗೌಡ ಹೋಗ್ತಾರೆ,
ಭವ್ಯಗೌಡ ಹೋಯ್ತಾರೆ, ಗೌತಮಿ ಹೋಯ್ತಾರೆ.
ಗೌತಮ್. ಇವರಿಬ್ರು ನಾಳೆ ಎಲಿಮಿನೇಟ್ ಆಗ್ತಾರೆ.
ಖಂಡಿತ.
ಓಕೆ ಅಣ್ಣ, thank you ಅಣ್ಣ.